ನೀವೇನಾದ್ರೂ ಹೆಚ್ಚು ಟೀ ಕುಡಿತಾ ಇದ್ದೀರಾ? ಹಾಗಿದ್ರೆ ನೀವು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಕಲರ್ ಕ್ಯಾಂಡಿ, ಗೋಬಿ ಬಳಿಕ ಬ್ರ್ಯಾಂಡ್ ಟೀ ಪುಡಿಗಳಿಂದ ಕಾದಿದೆ ಅಪಾಯ. ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಟೀ ಕುಡಿದ್ರೆ ನಿಮ್ಮ ಪ್ರಾಣಕ್ಕೆ ಬೀಳುತ್ತೆ ಆಪತ್ತು. ಎಸ್, ಟೀ ಪುಡಿಗಳ ಪ್ರತಿಷ್ಠಿತ ಕಂಪನಿಗಳಿಂದಲೇ ಆಗ್ತಾ ಇದೆ ಮಹಾ ಎಡವಟ್ಟು. ಒಂದಲ್ಲ ಎರಡಲ್ಲ, 10ಕ್ಕೂ ಹೆಚ್ಚು ಕಂಪನಿ ಟೀ ಪುಡಿಯಿಂದ ಅಪಾಯ. ಖುದ್ದು ಆಹಾರ ಸಂರಕ್ಷಣಾ ಅಧಿಕಾರಿ ಶ್ರೀನಿವಾಸ್ ಅವರೇ ಈ ಕುರಿತಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಜೊತೆಗೆ ಸಾಂಬಾರ್ ಪುಡಿಗಳಿಂದಲೂ ಕೂಡ ದೊಡ್ಡ ಅಪಾಯ ಆಗುತ್ತೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಎಸ್, ಪ್ರತಿಯೊಬ್ಬರು ಕೂಡ ಟೀ ಕಾಫಿ ಪ್ರಿಯರೇ ಅಂತಾನೆ ಹೇಳಬಹುದು. ಎಲ್ರಿಗೂ ಮುಂಜಾನೆ ಸ್ಟಾರ್ಟ್ ಆಗೋದೇ ಒಂದು ಕಪ್ ಟೀ ಅಥವಾ ಒಂದು ಕಪ್ ಕಾಫಿಯಿಂದ. ಸೊ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ನಮ್ಮ ಜನ. ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ನನಗೆ ದಿನಕ್ಕೆ ಒಂದು 2 ಕಪ್ 3 ಕಪ್, ಇನ್ನೂ ಹೆಚ್ಚಾಗಿ 4-5 ಕಪ್ ಕುಡಿಯೋರು ಕೂಡ ಇದ್ದಾರೆ. ಬಟ್ ಅಂಥವರು ಈ ಸ್ಟೋರಿಯನ್ನ ನೋಡಲೇಬೇಕು. ಕಲರ್ ಕ್ಯಾಂಡಿ, ಗೋಬಿ ಬಳಿಕ ಬ್ರ್ಯಾಂಡ್ ಟೀ ಪುಡಿಗಳಿಂದ ಅಪಾಯ ಕಾದಿದೆ ಜನರೇ, ಎಚ್ಚರ. ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ನೀವೇನಾದ್ರೂ ಟೀ ಕುಡಿದ್ರೆ ನಿಮ್ಮ ಪ್ರಾಣಕ್ಕೆ ಆಪತ್ತು ಬೀಳೋದು ಫಿಕ್ಸ್. ಟೀ ಪುಡಿಗಳ ಪ್ರತಿಷ್ಠಿತ ಕಂಪನಿಗಳಿಂದಲೇ ಮಹಾ ಎಡವಟ್ಟಾಗ್ತಾ ಇದೆ. ಒಂದಲ್ಲ ಎರಡಲ್ಲ, 10ಕ್ಕೂ ಹೆಚ್ಚು ಕಂಪನಿ ಟೀ ಪುಡಿಯಿಂದ ಅಪಾಯ. ಖುದ್ದು ಆಹಾರ ಸಂರಕ್ಷಣಾ ಅಧಿಕಾರಿ ಶ್ರೀನಿವಾಸ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಿದ್ರೆ ಅವರು, ಹೇಗೆ ಅಪಾಯ ಅನ್ನೋದ್ರ ಕುರಿತಾಗಿ ನಾವು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಅಂಡ್ ಕೇವಲ ಟೀಯಿಂದ ಅಷ್ಟೇ ಅಲ್ಲ, ಸಾಂಬಾರ್ ಪುಡಿಗಳಿಂದಲೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬ ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಎಸ್, ಹಾಗಿದ್ರೆ ನಾವು ಇಷ್ಟು ವರ್ಷಗಳಿಂದಲೂ ಟೀ ಕುಡಿತಾ ಇದ್ದೀವಿ, ನಮಗೇನು ಆಗ್ತಾ ಇಲ್ಲ. ಸೊ ಇಷ್ಟು ವರ್ಷ ಇದ್ದಂತಹ ಬ್ರ್ಯಾಂಡ್ ಈಗ ಹೇಗೆ ಅಪಾಯ ಅಂತ ನೀವು ಕೇಳೇ ಕೇಳ್ತೀರಾ ಸಹಜವಾಗಿ. ಒಂದು ಬ್ರ್ಯಾಂಡ್ ರಿಜಿಸ್ಟರ್ ಆಗುವಾಗ ಯಾವ ಪ್ರಮಾಣದಲ್ಲಿ ಸಾಮಗ್ರಿಗಳನ್ನ ಹಾಕಿದೆ ಅಂತ ರಿಜಿಸ್ಟರ್ ಮಾಡಿಸಿರುತ್ತೆ. ಅದನ್ನ ಗಮನಿಸಿ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳಲಾಗುತ್ತೆ. ತನ್ನ ಬ್ರ್ಯಾಂಡ್ ಮೂಲವನ್ನ ಉಳಿಸಿಕೊಳ್ಳೋದು ಎಲ್ಲ ಮಾಲೀಕರ ಕೆಲಸ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದು ಕಳಪೆ ಆಗುತ್ತೆ. ಅಂತಹ ಬ್ರ್ಯಾಂಡ್ ಬಳಸೋದು ಸಹ ಅಪಾಯ ಅಂತ ಈಗ ಸಂರಕ್ಷಣಾ ಅಧಿಕಾರಿ ಶ್ರೀನಿವಾಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಟೀ ಕಾಫಿ ಯಾರ್ಯಾರೆಲ್ಲ ಹೆಚ್ಚಾಗಿ ಕುಡಿತಾ ಇದ್ದೀರೋ ಸೊ ಅವರು ಕಡಿಮೆ ಮಾಡಿ, ನಿಲ್ಸೇ ಬಿಡಿ ಅಂತ ಹೇಳೋದು ಕೂಡ ಕಷ್ಟ. ಯಾಕಂದ್ರೆ ಇಷ್ಟು ವರ್ಷಗಳಿಂದ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತೀರ, ಏಕದಮ್ ನಿಲ್ಲಿಸ್ಬಿಡಿ ಅಂತಂದ್ರೂ ಕೂಡ ಅದನ್ನು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಈಗಂತೂ ಕೆಲವೊಂದಷ್ಟು ಮಂದಿ ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ ಇದ್ದು ಬಿಡ್ತಾರೆ, ಬಟ್ ಟೀ ಕಾಫಿ ಇಲ್ಲದೆ ಯಾರು ಕೂಡ ಇರೋಲ್ಲ. ಸೊ ಹೀಗಾಗಿ ಆದಷ್ಟು ಕಡಿಮೆ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.